ಕುಮಾರ್ ಅಂತ, ನಡಿಪಿನಾಯಕನಹಳ್ಳಿ ಗ್ರಾಮ. ಈಗೇನು ಕೈಗಾರಿಕಾ ಪ್ರಾ ಪ್ರಾಥಮಿಕ ಸದಸ್ಯ ಹೊರಡ್ಸವ್ರೆ ಅಧಿಸೂಚನೆ, ಟೋಟಲಿ ಸಾವ್ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಆದೇಶ ಹೊರಡ್ಸವ್ರೆ. ಇವತ್ತೇನು ಸ ಮಾನ್ಯ ಉಸ್ತುವಾರಿ ಸಚಿವರು ಏನು ಹೇಳೋರೆ, ಬಂಜರು ಭೂಮಿಗಳಂತ ಹೇಳಿಕೆ ಕೊಟ್ಟವ್ರು. ಮಾನ್ಯ ಉಸ್ತುವಾರಿ ಸಚಿವರಿಗೆ ಏನು ಹೇಳ್ಬೇಕಂದ್ರೆ, ಬಂದು ವೀಕ್ಷಣೆ ಮಾಡಿ. ಇವತ್ತು ಸಾವಿರದ ಐವತ್ತು ಎಕರೆ ನಡಿಪಿನಾಯಕನಹಳ್ಳಿ ಗ್ರಾಮದಲ್ಲೇ ಇದೆ ನ- ನಿಜನೇ. ಆದರೆ ಸಾವಿರದ ಐವತ್ತು ಎಕರೆಯಲ್ಲಿ ಏಳ್ನೂರ ಐವತ್ತು ಎಕರೆ ನಾವು ಉಳುಮೆ ಮಾಡ್ತಾಯಿದ್ವಿ. ನೀವು ಬಂದು ಪ ಭೂಮಿನ ಪರಿಶೀಲನೆ ಮಾಡಿದಾಗ ಬಂಜರು ಯಾವುದು, ಆ, ಫಲವ ಫಲವತ್ತಾದ ಭೂಮಿ ಯಾವುದು? ನಮ್ಮದು ಫಲವತ್ತಾದ ಭೂಮಿ. ಬಂಜರು ಭೂಮಿ ಅಂದರೆ ಏನು? ಮರಳು ಮರಳು ಬಂಡೆಗಳಿರೋದು ಬಂಜರು ಭೂಮಿ ಅಂತೀವಿ. ಅದನ್ನು ಬಿಟ್ಬಿಟ್ಟು ನೀವು ಬಂಜರು ಭೂಮಿ ಅಂದ್ಬಿಟ್ಟು ಎಲ್ಲೋ ಎ ಸಿ ರೂಮಲ್ಲಿ ಕೂತ್ಬಿಟ್ಟು ಬಂಜರು ಭೂಮಿ ಅಂದರೆ ಇದು ನಿಮಗೂ ಅದು ಶೋಭೆ ತರಲ್ಲ. ರೈತರ ಸ- ಜೊತೆ ಬಂದು ಆ, ರೈತರ ಸಮಸ್ಯೆನ ಕೇಳಿ ಫಸ್ಟು. ಇಲ್ಲಿ ಯಾವುದೇ ರೈತರು ಕೈಗಾರಿಕೆ ಮಾಡ್ಬೇಕಂತ ಯಾರೂ ಒತ್ತಾಯ ಮಾಡಲಿಲ್ಲ ನಿಮಗೆ. ಮಾಡಿ, ನಮಗೇನು ಕೈಗಾರಿಕೆ ಮಾಡೋದಕ್ಕೆ ನಮಗೇನು ತಕರಾರಿಲ್ಲ. ಆ ಪ್ರದೇಶ ಬಂದಾಗ ಬಂಜರು ಭೂಮಿ ಪ್ರದೇಶ ಇರ್ತದೆ. ಆ ಆ ಭಾಗದಲ್ಲಿ ಹೋಗಿ ನೀವು ಆ, ಕೈಗಾರಿಕಾ ಉದ್ಯಮ ಉದ್ಯಮಿ ಸ್ಥಾಪನೆ ಮಾಡಿ. ಇವತ್ತು ರೈತರಿಗೂ ಅನ್ಯಾಯ ಮಾಡಿಬಿಟ್ಟು ನೀವು ಉದ್ಯಮಿಗಳಿಗೋಸ್ಕರ ಆ, ಬ ಬಂಜರು ಭೂಮಿಗಳಂತ ಹೇಳಿಕೆ ಕೊಟ್ಟರೆ ಎಷ್ಟು ಸರಿ? ವಿಶಾಖಪಟ್ಟಣ ನಡಿಪಿನಾಯಕನಹಳ್ಳಿ ಆಗ್ಬೋದು, ಯಣಂಗೂರು ಆಗ್ಬೋದು, ಕೊಲ್ಮಿ ಹೊಸೂರು ಆಗ್ಬೋದು, ದೇವಗನಹಳ್ಳಿ ಆಗ್ಬೋದು, ಹಿರೇಬಲ್ಲ ಆಗ್ಬೋದು, ಗೊಲ್ಲಹಳ್ಳಿ ಆಗ್ಬೋದು. ಈ ಭಾಗದಲ್ಲಿ ಸುಮಾರು ಒಂದು ಐನೂರಕ್ಕೆ ಹೆಚ್ಚು ಬೋರ್ವೆಲ್ಗಳಿದೆ. ಬೋರ್ವೆಲ್ಗಳು ಒಂದು ಒಂದೂವರೆ ಇಂಚಿಂದ ಎರಡು ಇಂಚು ಇಷ್ಟೇ ನಮ್ಗೆ ನೀರು. ಇದರಲ್ಲೇ ನಾವು ಬದುಕು ಬ ಸಾವಿರದ ಐನೂರು ಅಡಿಯಿಂದ ಎರಡು ಸಾವಿರ ಅಡಿ ಡೀಪ್ ತೆಗೆದು, ಬೋರ್ವೆಲ್ ತೆಗೆದು ನೀರಾವರಿನ ನಾವು ತೆಗೆ ಈಚೆ ತೆಗೆದು ನಾವು ವ್ಯವಸಾಯ ಮಾಡ್ತಾ ಇದ್ವಿ. ನಾವು ಕೃಷಿನ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ ಹೊರತು ಬೇರೆ ಯಾವುದೂ ಇಲ್ಲ. ನೀವೇನು ಕೈಗಾರಿಕಾ ಪ್ರದೇಶ ಬಂದ್ಬಿಟ್ಟು ನಮ್ಗೇನು ಕೆಲಸ ಕೊಡಿ ಅಂತ ನಿಮ್ಗೆ ಯಾರು ಕೇಳಲಿಲ್ಲ ನಾವು. ನೀವು ಯಾವತ್ತಾದ್ರೂ ನಿಮ್ಗೇನು ಅರ್ಜಿ ಕೊಟ್ಟಿದ್ದೀರಿ? ನಾವು ಕೇಳಿರೋದೊಂದು, ನೀರು ಕೊಡಿ. ನೀವು ಸಚಿವ್ರಿಗೇನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ ನಮ್ಮ ಭಾಗದಾಗ ಭಾಗದಲ್ಲಿ ನೀರು ಕೊಡಿ, ನಮ್ಗೆ ಸಾಕು. ನೀರು ಕೊಟ್ಟರೆ ನಿಮ್ಗೆ ಚಿನ್ನದಂಥ ಬೆಳೆಗೆ ಬೆಳ್ಕೊಡ್ತೀವಿ ನಾವು. ಅದನ್ನು ಬಿಟ್ಬಿಟ್ಟು ಕೈ ಫಲವತ್ತಾದ ಭೂಮಿಗಳನ್ನ ನೀವು ಕೈಗಾರಿಕಾ ಉದ್ಯಮಗಳಿಗೆ ಉದ್ಯಮಿಗಳಿಗೋಸ್ಕರ ನೀವು ಹೆಲ್ಪ್ ಮಾಡಿದ್ರೆ ನಾವು ರೈತರು ಎಲ್ಲೋ ಹೋಗ್ಬೇಕು? ನೀವು ರೈತರ ಪರನಾ ಇಲ್ಲ ಉದ್ಯಮಿಗಳ ಪರನಾ? ಇದನ್ನು ಸ್ಪಷ್ಟೀಕರಣ ಕೊಡಿ ನಮಗೆ. ನೀವು ಬನ್ನಿ, ನೀವು ನಮ್ಗೆ ನಮ್ಮ ಸಚಿವರು, ನೀವು ನಮ್ಗೆ ಉಸ್ತುವಾರಿ ಸಚಿವರಾಗಿದ್ದೀರಾ, ಬಂದು ನೀವು ರೈತರ ಜೊತೆ ಸಂಪರ್ಕ, ಯಾ ಯಾರ್ಯಾರಿಗೆ ಸಂಪರ್ಕ ಇದ್ದರೆ ಎಲ್ಲರಿಗೂ ಕಾಲ್ ಮಾಡಿ, ನಾವು ಬರ್ತೀವಿ. ವೀಕ್ಷಣೆ ಮಾಡಿ ಫಸ್ಟು. ವೀಕ್ಷಣೆ ಮಾಡ್ದಿರ ನೀವೆಲ್ಲೋ ಎ ಸಿ ರೂಮ್ಗಳಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲೋ ಬಂಜರು ಭೂಮಿ ಅಂತ ಅಂದಾಗ ನಮ್ಗೆ ಎಷ್ಟು ನೋವಾಗ್ತದೆ? ಎಲ್ಲರೂ ಸಹ ಆ, ರಾಗಿ ಆಗ್ಬೋದು, ಮಾವಿನ ಗಿಡ ಆಗ್ಬೋದು, ಇಲ್ಲ ತರಕಾರಿ ಆಗ್ಬೋದು, ಇಲ್ಲ ಬೋರ್ವೆಲ್ ಆಗಿ. ಈಗ ಪಕ್ಕದೂರಲ್ಲಿ ಎಣಂಗೂರಲ್ಲಿ ಮನೆಗಳೇ ಕಟ್ಟವ್ರೆ ಗೋಮಾಳದಲ್ಲಿ, ಪಾಪ ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು? ಇದೆಲ್ಲ ನೀವು ಸರ್ಕಾರ ಎಲ್ಲೋ ಕೂತ್ಕೊಂಡು ತೀರ್ಮಾನ ಮಾಡೋದಲ್ಲ, ರೈತರ ಜೊತೆ ಸಂಪರ್ಕ ಮಾಡಿ ತೀರ್ಮಾನ ಮಾಡಬೇಕಾಗಿತ್ತು. ಇವತ್ತು ಉದ್ಯಮಿಗಳಿಗೋಸ್ಕರ ನಮ್ಮನ್ನೆಲ್ಲ ಬಲಿ ಕೊಡೋದು ಎಷ್ಟು ಮಾತ್ರ ಸರಿ ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ.
ಯಾರನ್ನು ಉಪವಾಸ ಸಾಯ್ತಾ ಇಲ್ಲ, ಪ್ರತಿಯೊಬ್ಬರು ಜನನು ಇವತ್ತು ಬೆಳೆದ ಹೊಟ್ಟೆ ತುಂಬ ಊಟ ತಿನ್ನು ಒಂದು ಹತ್ತು ಜನಕ್ಕೆ ಊಟ ಹಾಕ್ತಿದ್ದಾರೆ. ಇವತ್ತು ಸಾವಿರಾರು ಜನ ಅಂದ್ರೆ ಊಟ ಹಾಕೋ ಇದಿದೆ ನಮ್ಮ ರೈತರಿಗೆ. ಅದನ್ನ ತಿಳ್ಕೊಳ್ದೆ ಇವ್ರು ಅನ್ನ ಕೊಡ್ತಿರೋ ರೈತರು ತಗೊಂಡೋಗ್ಬಿಟ್ಟು ಹೊರಗಡೆ ಹೋಗ್ರಿ ನೀವೆಲ್ಲ ನಿಮ್ಗೆ ಉದ್ಯೋಗ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವೇನು ಅವ್ರ ಹತ್ರ ಯಾವ ಕೆಲಸಕ್ಕೆ ಹೋಗೋಣ? ಇವತ್ತು ಕಂಪ್ನಿ ಮಾಡಿ ಹತ್ತು ವರ್ಷ ಆಗುತ್ತೆ ಅವರು ಜಮೀನಿಗೆ ತಗೊಂಡು ಹತ್ತು ವರ್ಷ ನಾವು ಎಲ್ಲಿ ಹೋಗ್ಬೇಕು? ಕೆಲಸ ಇಲ್ಲದೆ ನಾವೇನಲ್ಲಿ ಇನ್ನೊಬ್ರ ಇದಕ್ಕೆ ಹೋಗೋಣ? ನಾವು ಅನ್ನ ಬೆಳೆಯೋರು ಏನಾಗಬೇಕು? ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಭೂಮಿ ಮಾತ್ರ ಕೊಡೋದಿಲ್ಲ. ನಾವು ಓದಿದ್ರೆ ನಾವು ಇವಾಗ ಎಜುಕೇಶನ್ ಇಂಜಿನಿಯರ್ ಮಾಡಿರಿ, ಈ ಕರೋನಾ ಟೈಮಲ್ಲಿ ಕೆಲಸ ಇಲ್ಲದೆ ಎಲ್ಲರೂ ಕಂಪ್ನಿಗಳೆಲ್ಲ ಬಾಕ್ಲಾಕಿದ್ರು.
ಅಲ್ಲ ಸರ್, ಏನ್ ಕೆಲಸ ಕೊಡ್ತದ ನಮ್ಗೆ? ಈಗ ಅರವತ್ತು ವರ್ಷ ಆಗ್ಯದಲ್ಲ, ಓ ನಮ್ಗಿಲ್ಲ ನನ್ತದ.
ಅವತ್ತು ಯಾರು ಅನ್ನ ಕೊಟ್ರು? ರೈತರು ಯಾರು ಮನೇಲಿ ಹೋಗೋ ಬಾಕ್ಲಾಕೊಂಡು ಅವತ್ತು ದುಡಿದ್ರು, ದುಡ್ದು ದೇಶಕ್ಕೆ ಅವತ್ತು ಅನ್ನ ಕೊಟ್ರು. ಅವತ್ತು ಲಾಕ್ಡೌನ್ ಮಾಡಿದಾಗನು ಕಂಪ್ನಿಗಳವ್ರು ಏನು ತರ್ಕ ಏನು ಕೊಟ್ರು ಅವತ್ತು ಹೇಳಿ? ಯಾವ ಕಂಪ್ನಿಗಳವ್ರು ಏನಾದ್ರು ಲಾಕ್ಡೌನ್ ಟೈಮಲ್ಲಿ ಊಟ ಹಾಕಿದ್ರ? ಯಾರಿಗಾದ್ರೂ ಒಂದು ಸಂಬಳ ಕೊಟ್ರು ಅವರು? ಆದ್ರೆ ನಮ್ಮ ರೈತರು ಅವತ್ತು ಕೆಲಸನೂ ಕೊಟ್ಟರು, ಅನ್ನನೂ ಹಾಕಿದ್ರು.
ಟೊಮಾಟೊ ಲೋಡ್ಗಳೇ ಕಟ್ಟಿ
ಅದ್ರ ಕೊಟ್ರು ಅವ್ರಿಗೆ. ಎಷ್ಟೋ ಜನ ತರಕಾರಿ ದಾನವಾಗಿ ಕೊಟ್ಟು ಬಂದ್ರೆ ರೈತರು ಕೊಡಿದ್ರೆ ಯಾವ ಕಂಪ್ನಿಗಳವ್ರು ಕೊಟ್ರೆ ಇವ್ರಿಗೆ? ನಾನು ಅದನ್ನೇ ಕೇಳ್ತಾ ಇದ್ದೆ ಮಾನ್ಯ ಸಚಿವರ ಹತ್ರ ಕೇಳ್ತಾ ಇರೋದು ಏನಂದ್ರೆ, ತರಕಾರಿ ನಾವು ಬಿಟ್ಟು ಯಾರು ಬೆಳೆದು ಕೊಟ್ಟವ್ರು, ರೈತರು ಬಿಟ್ಟು ಯಾರಾದ್ರೂ ಬೆಳ್ಕೊಟ್ಟಿದ್ರೆ ಹೇಳಿ ಅವರು. ಕಂಪ್ಯೂಟರ್ಗಳನ್ನ ಬೆಳೀತಾರ? ಇವ್ರು ಸುಮ್ಮನೆ ಅಲ್ಲಿ ಕುತ್ಕೊಂಡು ಇಲ್ಲಿ ನಾನೂರು ಎಕರೆ ಇರೋದು, ಐವತ್ತು ಎಕರೆ ಇರೋದು ಅಂತೇಳಿ ಬಾಯಿ ಮಾತಲ್ಲಿ ಹೇಳೋದಲ್ಲ. ಬನ್ನಿ ರೈತರ ಹತ್ರ ನಿಂತ್ಕೊಂಡ್ಲಿ, ರೈತರ ಸಭೆ ಕರೀಲಿ, ಇಲ್ಲೇ ಬಂದು ಹಳ್ಳಿಗಳಲ್ಲಿ ಅಲ್ಲೇ ಹಳ್ಳಿಗಳಲ್ಲೇ ಬರಲಿ ಅವರು, ಕೇಳಲಿ, ಚರ್ಚೆ ಮಾಡಲಿ. ಹಳ್ಳಿಗಳಲ್ಲಿ ಯಾರೋ ಖಾತೆದಾರರು ಅಲ್ದಿರೋರು, ಜಮೀನು ಹೋಗ್ದಿದ್ದವ್ರು ಯಾರೋ ಹೇಳ್ತಾರೋ ಅಂದ್ಬಿಟ್ಟು ಅವ್ರ ಮಾತು ಕೇಳ್ಬಿಡ್ತದ. ಖಾತೆದಾರ ಬಂದು ಕೇಳಲಿ, ಇಲ್ಲಿ ಕೇಳಿ ಮಧ್ಯೆ ಏಜೆಂಟ್ಗಳ ಮಾತು ಕೇಳ್ಬಿಟ್ಟು ಅವರು ಏಜೆಂಟ್ಗಳ ಮಾತು ಕೇಳಿ ಈ ಥರ ನಿರ್ಣಯ ತಗೊಂತಾರೆ, ತಪ್ಪು ಅವರು.
ಏಜೆಂಟ್ಗಳ ಮಾತು ಕೇಳ್ತಾರೆ ಅಷ್ಟೇ. ಅದು ನೂರ ಐವತ್ತಿನಿಂದ ಕೆಲಸ ಕೊಡ್ತೀನಿ ಅಂತಾರಲ್ಲ, ನನ್ಗೀಗ ಅರವತ್ತು ವರ್ಷ ಆಗ್ಯದ, ಏನ್ ಕೆಲಸ ಮಾಡಕ್ ಬರ್ತದ ನಂಗೆ ಕೇಳ್ರಿ?
ನಾವು
ಇಷ್ಟು ವಯಸ್ಸಾದ್ಮೇಲೆ ಇಲ್ಲಿ ನಮ್ಗೆ ಓ ನಮ್ಗಿಲ್ಲ, ರೈತನ ಕೆಲಸ ಬಿಟ್ಟು ಇನ್ನೇನು ಬರಲ್ಲ ನಮ್ಕ. ಇನ್ನೇನು ಮಾಡ್ತೀರಿ ನಾವು? ಅವ್ರು ಕೊಟ್ಟಿದ್ದ ಕೆಲಸ ನಾವ್ ಏನ್ ಮಾಡಕ್ಕಾಗ್ತದ ನಮ್ ಕೈಲಿ?
ಅದು ವಾಚ್ಮನ್ ಕೆಲಸ ಕೊಡ್ತಾರೆ.
ಏನ್ ಬರ್ತದ ಹೇಳ್ರಿ? ಇಲ್ಲ ಅವ್ರು ಹೇಳ್ತಾರೆ ಬಾತ್ರೂಮ್ ತೊಳೆಪ್ಪ, ಇದು ಕಕ್ಸೆತ್ತು ಅಂತಾರ, ಅದ್ ಮಾಡ್ಬೇಕು ನಾನು ಅಷ್ಟೇ. ಇನ್ನ ಅಂದ್ರೆ ನಾವು ಹತ್ತು ಜನ ಸಾಕಷ್ಟು ಕೆಪಾಸಿಟಿ ಐತೆ ನನ್ಕ.
ಜಮೀನಿದ್ರೆ ನಾನು
ಹತ್ತು ಜನಕ್ಕೆ ಊಟ ಹಾಕ್ತೀನಿ ದಿವ್ಸ.
ಒಂದ್ ಬೆಳೆ ಇಟ್ರೆ ನಾವು ಒಂದು ನೂರ್ ಜನ ಕೆಲಸ ಕೊಡ್ತೀವಿ ನಾವು.
ಇಲ್ಲ ಅವ್ರ ಮನೆಗೆ ಹೋಗಿ ಅವ್ರ ಇಬ್ರಿಗೆ ಹಾಕೋಕ್ಕೂ ಕೆಪಾಸಿಟಿ ಇಲ್ಲ ಅವ್ರಕ.
ಇವ್ರೇನ್ ಉದ್ಯೋಗ ಕೊಡೋದು, ರೈತರೇ ದಂಡೆ ಉದ್ಯೋಗ ಕೊಡ್ತಾರೆ.
ಹಾ, ದಿವ್ಸ ಒಂದ್ ಹೊತ್ತಿಗೆ ಇಪ್ಪತ್ತು ಲೀಟರ್ ಹಾಲು ಹಾಕ್ತೀನಿ ನಾನು. ಹಾ, ನಾಲ್ಕು ಹಸ ಮಡಗಿದ್ನಿ, ಒಂದೂವರೆ ಎಕರೆ ತೋಟ ಮಾಡ್ತೀನಿ. ಹಾ, ಜೀವನ ಮಾಡಕ್ಕಾಗದ ಸರ್ ನಾವು?
ಸಚಿವನ್ ಸಚಿವನ್ ಮಾಡಿ ಕಳ್ಸಿ ನಮ್ಮದು ಹಕ್ಕು. ಅವ್ನು ಹೇಳ್ದಂಗೆ ನಾವು ಕೇಳಕ್ ರೆಡಿ ಇಲ್ಲ, ಅವ್ರು ಹೇಳ್ದಂಗೆ.
ಅಲ್ಲ, ನಾನು ಏ ಈಗ ನಮ್ಕ ಬರಂತ ಉದ್ಯೋಗ ನಾವು ಹಿಡ್ದಿದ್ರಿ, ಮಾಡ್ತಾ ಇದ್ರಿ. ಅವರು ಕೆಲಸ ಕೊಡ್ತೀನಿ ಅಂತಾರಲ್ಲ, ಆ ಕೆಲಸದಾಗ ನಂಗೆ ಏನು ಬರ್ತದ ಅಲ್ಲಿ ಹೇಳ್ರಿ ನೀವು? ಆ ಕೆಲಸ ಮಾಡೋದು ಬರ್ತದ? ಇಲ್ಲ ಅವ್ನು ಕಂಪ್ಯೂಟರ್ ಓದ್ದೋದು ಬರ್ತದ ನಂಕ? ಏನು ಬರ್ತದ? ಅದೇ ಅವ್ರು ಕೊಡ್ತಾರೆ ಯಾವ್ದೊಂದು ಕರೆಂಟ್ ಗಿರಂಟಿ ಸಿಕ್ ಸತ್ತೋಗ್ಬೇಕಲ್ಲಿ ರೈತನ ಅಷ್ಟೇ. ಅವ್ರು ಅಂಥದ್ದು ಕೊಡ್ತಾರೆ ನನ್ಗೆ ಅಷ್ಟೇ ಅವರು. ಹಾಂ.
ನಮ್ಗೆ ಇದು ಬಿಟ್ರೆ ಬೇರೆ ಏನು ಇದು ಬಿಟ್ರೆ ಎಲ್ಲಿ ಹೋಗ್ತೀಯಾ?
ನೋರ ನಾವ ಈ ವ್ಯವಸಾಯ ಬಿಟ್ರೆ ನಮ್ಗೆ ಇನ್ನೇನು ಬ್ಯಾರಿಗೇನು ಉದ್ಯೋಗ ಇಲ್ಲ.
ನಿಮಿಷ ನಿಮಿಷ ನಿಮಿಷ.
ಏನೋ ಇದ್ರಾಗ ಜೀವನ ಮಾಡ್ಬೇಕು. ಇದು ಬಿಟ್ರೆ ನಮ್ಗೆ ಏನು ಅನುಕೂಲನೂ ಇಲ್ಲ. ಇದ್ರಾಗ ಜೀವನ ನಾವು.
ಇಂಥದನ್ನ
ಹ್ಞೂ, ಸಾ ಇದ್ರೆ ಏನೋ ನಾವು ಇದನ್ನು ಉಳಿಸ್ಕೊಡ್ರಿ, ಏನೋ ನಾವು ಜೀವನ ಮಾಡ್ಕೊಂತೀರಿ. ಇನ್ನು ಯಾರಿಗೆ ಏನು ಕೆಲಸ ಉದ್ಯೋಗ ಏನೂ ಇಲ್ಲ, ಆಗಲ್ಲ ಸರ್. ನಾವು ಬಿಟ್ಕೊಟ್ರೆ ಬಿಟ್ಕೊಟ್ರೆ ನಾವು ಎತ್ತೋಗೋಣ. ಇದು ಬಿಟ್ರೆ ಹ್ಞೂ ಹ್ಞೂ ನಮ್ಮ ಪಾಣ ಆದ್ರೂ ಬಿಟ್ಟೇರಿ, ನಾವು ಭೂಮಿ ಬಿಡಲ್ಲ ಸರ್. ಹ್ಞೂ.
ಶಾಂತಕುಮಾರ್ ಅಂತ, ನಮ್ಮ ನಡಿಪಿನಾಯಕನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು. ನಾವು ಸುಮಾರು ಅರವತ್ತು ವರ್ಷದಿಂದ ನಮ್ಮ ತಾ ನಮ್ಮ ತಂದೆ, ನಮ್ಮ ತಾತ ಅಂತೆಲ್ಲ ಇಟ್ಕೊಂಡು ಇದೇ ಭೂಮಿಯಲ್ಲಿ ದುಡ್ದು ಜೀವನ ಮಾಡ್ತಾ ಇದ್ದೀವಿ. ನಾವು ಹೆಂಡತಿ ಗಂಡ ಇಬ್ಬರು ದುಡ್ದು ಈ ಮನೆ ಐದು ವರ್ಷದಿಂದ ಈ ಮನೆ ಕಟ್ತಾ ಇದ್ದೀವಿ. ಇನ್ನು ಈ ಮನೆಗೆ ಬರೋಕ್ಕಾಗಲಿಲ್ಲ ನಮಗೆ. ಈ ಮನೆನೂ ಹೋದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಈ ಜಮೀನು ಹೋದ್ರೆ ನಾವು ಎಲ್ಲಿ ದುಡ್ದು ತಿನ್ನಬೇಕು? ಸರ್ಕಾರದ ಬಗ್ಗೆ ಸರ್ಕಾರಕ್ಕೆ ಗಮನ ಕೊಡಬೇಕು ನೀವು.
ಕಟ್ಟಿರೋಂಥದ್ದು ಇರಕ್ಕೊಂದು ಗೂಡು ಗೂಡು ಅಂತ ಮಾಡ್ಕೊಂಡಿರೋಂಥದ್ದು. ಇವತ್ತು ಈ ಜಾಗನೇ ನಮ್ಗೆ ಅನೌನ್ಸ್ಮೆಂಟ್ ಆದಾಗಿನಿಂದ ನಿದ್ದೆ ಇಲ್ಲ, ಜೀವನ ಇಲ್ಲ, ನಿದ್ದೆನೇ ಇಲ್ಲ. ಬೇರೆಯವ್ರ ಜಮೀನುಗಳಲ್ಲಿ ಲೀಸ್ ಕೊಟ್ಟು ಅವ್ರ ಜಮೀನಿಂದ ದುಡ್ದು ಅವ್ರಿಗಷ್ಟು ದುಡ್ಡು ಕೊಟ್ಟು ಇಷ್ಟೆಲ್ಲ ಮಾಡಿ ಇವತ್ತು ನಾವು ಈ ಜೀವನಕ್ಕಂತ ಇಲ್ಲಿ ಬರೋಕ್ಕಾಗ್ತಾ ಇಲ್ಲ. ಇನ್ನು ಎಷ್ಟು ಲಕ್ಷಾಂತರ ರೂಪಾಯಿ ಸುರಿದಿದ್ವಿ ನಮ್ಮ ಬೆವರು ಬೆವರು ಸುರಿಸಿದ್ವಿ. ಅದ್ರನ್ನ ಇವತ್ತು ಕಿತ್ಕೊಳಕ್ಕೆ ಸರ್ಕಾರ ಮುಂದಾಗಿದೆ. ಆದರೆ ನಾವು ಬಿಡಕ್ಕೆ ರೆಡಿ ಇಲ್ಲ. ಈ ಜಾಗ ಬಿಟ್ಟರೆ ನಮ್ಗೆ ಬೇರೆ ಜಾಗನೇ ಇಲ್ಲ. ಎಷ್ಟೋ ಜನಕ್ಕೆ ನಾವು ಕೂಲಿ ಕೊಟ್ಟು ಆಳ ಕೊಳ ಇಟ್ಕೊಂಡು ನಿದ್ದೆ ಅವರೆಲ್ಲ ಕೆಲಸ ದುಡ್ದಿದ್ವಿ. ಇವತ್ತು ಇದನ್ನ ಕಿತ್ಕೊಳಕ್ ನಾವು ಬಿಡಲ್ಲ, ನಮ್ಗೆ ಬಿಟ್ಟರೆ ದಾರಿನೇ ಇಲ್ಲ.
ಸಚಿವರು ಬಂದು ಬಂದು ಪರಿಶೀಲನೆ ಮಾಡಲಿ. ಈ ಜಮೀನು ಹೆಂಗಿದೆ, ಚಿನ್ನದ ಭೂಮಿ ಇದು. ಎಷ್ಟು ಮಳೆ ಹೊಡೆದ್ರು ಆ ಬೆಳೆ ಹಂಗೆ ಬರ್ತೈತೆ, ಕುಸೋದಿಲ್ಲ.
ಮಳೆ ಇಲ್ಲ.
ಮಳೆ ಹೋದಷ್ಟು ಬೆಳೆ ಹಂಗೆ ಬರ್ತೈತೆ ಗೊತ್ತಾ? ಚಿಂತಾಮಣಿ, ಚೇಳೂರು, ಆ ಶ್ರೀನಿವಾಸಪುರ ಭೂಮಿ ಎಲ್ಲ ಇದು ಮಳ್ಳ ಭೂಮಿ ಎಲ್ಲ ನಮ್ಮದು, ಕೆಂಪು ಭೂಮಿ. ಆ ಥರ ಇರೋ ಭೂಮಿನ ಯಾವ ಕಾರಣಕ್ಕೂ ಯಾವ ಅಪ್ಪನೇ ಬರಲಿ, ನಮ್ದು ಪಿತ್ರಾದಿ ಆಸ್ತಿ ಮೂಲತಃ ತೆಗಿತಿ ತೆಗಿಸ್ರಿ. ತಾಲೂಕು ಆಫೀಸ್ ಹೋಗಿ ತಾಲೂಕು ಆಫೀಸ ತೆಗಿಸ್ರಿ ಗೊತ್ತಾ?
ಯಾವ ಕಾರ್ಖಾನೆಗಳು ಹಂಗೂ ಕಾರ್ಖಾನೆ ಕಂಪ್ನಿಗಳು ಮಾಡ್ಲೇಬೇಕಂದ್ರೆ ಸಾಧ್ಯ ಕಡೆ ತಂಡಿ ಬೇರೆ ಕಡೆ ಎಲ್ಲ ಇದೆ, ಬೀಳ್ ಮಾಡ್ಕೊಂಡವ್ರು ಬೇಡ ಅನ್ನಲ್ಲ ನಾವು.
ತೆಗಿಸ್ರಿ, ಎಷ್ಟು ಐತೆ ಜಮೀನುಗಳು ಅಂತ ತೆಗಿಸ್ಬಿಟ್ಟು ಪರಿಶೀಲನೆ ಮಾಡಿ ತೆಗೀರಿ ಗೊತ್ತಾ?
ಸುಮ್ಮನೆ ಈ ಕಡೆ ಬಂದು ಒಳ್ಳೆ
ನಾವೊಂದು ಬೆಳೆ ಎರಡು ಎಕರೆ ಬೆಳೆದಿದ್ರೆ ನಾಲ್ಕು ತಿಂಗಳಕ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ರೂಪಾಯಿ ಆ ಬೆಳಿತೀವಿ. ರೇಷ್ಮೆ ಒಬ್ಬ ಎಂಟ್ರು ಅಲ್ಲಲ್ಲ ಹೇಳ್ತೀನಿ ಕೇಳಿ, ಒಂದ್ ಎಕರೆದಲ್ಲಿ ಒಂದ್ ಎಕರೆದಲ್ಲಿ ಗೊತ್ತಾ ಅಷ್ಟು ಬೆಳಿತೀವಿ.
ಲಕ್ಷ ಅಲ್ಲ, ಎಂಬ ನಾಲ್ಕು ಲಕ್ಷ ಐದು ಲಕ್ಷ ಬೆಳಿತೀಯ ನೀನ್, ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಅಲ್ಲ ಒಂದು ಒಂದು ಎಕರೆಯಲ್ಲಿ. ಹ್ಞೂ
ಸೀಸನ್ ಸಿಕ್ಕದಂದ್ರೆ ಐದು ಲಕ್ಷ ಆರು ಲಕ್ಷ ಹತ್ತು ಲಕ್ಷ ಆಗ್ತದ.
ಐವತ್ತು ಲಕ್ಷ ಐವತ್ತು ಲಕ್ಷ ಗಂಟ ಬೆಳೆದವ್ರು
ಅವ್ರು ದುಡ್ಡು ಕೊಡೋದು ಏನು ನಮ್ಗೆ ಅವಶ್ಯಕತೆನೇ ಇಲ್ಲ, ನಾವು ಜಮೀನು ಬಿಡೋದಿಲ್ಲ. ಒಬ್ಬ ಹೆಂಡತಿ ಗಂಡ ನೂರು ಮಟ್ಟ ಉಳುಮೇಶ್ವರ ಅಂದ್ರೆ ನೂರೈವತ್ತು ಏನೋ ಕೆ ಜಿ ಗುಡ್ ಬೆಳಿತಾರ, ಜೀವನ ಮಾಡ್ತಾರ.
ಕೆಜಿ ಗೂಡ್ ಬೆಳಿತಾರೆ, ಎಪ್ಪತ್ತೈದು ಎಂಬತ್ತು ಸಾವಿರ
ನಾಲ್ಕು ಕಸ ಕಟ್ಟ ಕಟ್ಟವ್ರಂದ್ರೆ ಆ ಸೊಪ್ಪು ತಗೊಂಡೋಗಿ ಆ ದನಗಳಿಗೆ ಹಾಕಿ ಜೀವನ ಮಾಡಿ ನೆಮ್ಮದಿಯಾಗಿ ಜೀವನ ಮಾಡ್ತಾವ್ರೆ. ಅವ್ರು ಯಾರ ಕೊಡೋದು ಹತ್ತು ಸಾವಿರ ಕಸ ಗುಡ್ಸಕ್ ಕೂಡ ಆಗೋದಿಲ್ಲ. ಅವ್ರಿಗೆ ನಾವು ಸಂಬಳ ಕೊಡ್ತೀವಿ ನಮ್ಮ ರೈತರದ್ದು ಜೀವನ ಬಿಡ್ರಿ. ಎಷ್ಟು ಜನ ಬಿಡ್ರಿ ಅನ್ನ ಹಾಕ್ತೀನಿ ನಾನು, ಸಾವಿರ ಜನ ಬನ್ನಿ ಹಾಕ್ತೀನಿ ಅನ್ನ ನಾನು. ಅದೇ ನೀನ್ ಕಂಪ್ನಿಗೆ ಹೋಗಿ ಏನ್ ತಿಂತೀಯ ಏನ್ ತಿಂತೀಯ ಗೊತ್ತಾ? ಇಂಜಿನಿಯರ್ಗಳವ್ರೆ ನಮ್ಮೂರಲ್ಲಿ ಅರವತ್ತೈದು ಜನ ಇದ್ದಾರೆ, ಎಲ್ಲ ಅಪ್ಸಲ್ಸ್ ಹುಡುಗರೆ. ಆ ಆಸ್ತಿ ಇಲ್ಲ ಆಸ್ತಿ ಇಲ್ಲ ಅಂತಾರ ಯಾರೋ ಕೆಲ ಓದೇವ್ರೆ, ಆಸ್ತಿ ಇಲ್ಲ ಅಂತೇಳಿ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಯಾರೂ ಆ ಜಮೀನಿಲ್ಲ.
ಬಂದೆಲ್ಲ ಕೆಲಸ ಮಾಡ್ತಾರೆ.
ನೀನು ಓದಿರೋ ಜನಕ ನೀನು ಎಷ್ಟು ಇರ್ತದ ಏನೋ ನಿನ್ನ ಕೆಲಸ, ನಿನ್ನ ಮಕ್ಕಳಿಗೆ ಏನು ಅಂತ ಕೇಳ್ತಾರ, ನಿನ್ನ ಮಕ್ಕಳಿಗೆ ಏನೈತೆ ಜಮೀನಲ್ಲಿ ಐತೆ ಅಂತ ವಾದಗಳು ಮಾಡ್ತಾರ.